Dwapara ದಾಟುತ್ತಾ ನನ್ನನೇ ನೋಡುತ್ತಾ ನನ್ನನೇ ನೋಡಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ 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 ಪ್ರೇಯಸಿ, ನನ್ನ ನಿನ್ನ ಸೈತಿ ಪೋಂಡು ಬೇವಸಿ. ಏ, ನನ್ನ ಪ್ರೇಯಸಿ, ಜೇನ ದಣಿಯವಳೆ ಮೀನ ಕಣ್ಣವಳೆ ಸೊಬಗ ನೀ ತುಂಬಿದೆ. ಹಂಸ ನಡೆಯವಳೆ ಎದೆಗೆ ಇಳಿದವಳೆ ಜೀವ ಚೆಲ್ಲೆಂದಿದೆ. ಬೇರೆ ನೀನು ಇಲ್ಲ ನನಗಿ ನೀನು ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನಿನ್ನ ನಿಲ್ದಾಣ ನೀನೆ ನೀನಲ್ಲವೇ? ಸಿಪಾಲಿಕ ಅನಾರ್ಮಿಕ ಆಕರ್ಷಿಕ ಹೆಸರೇ ಸೈತನ್ ಸೈತ.
ಅನಾರ್ಕಲಿ ಬಂತಲ್ಲ.
ಪೋಸ್ ಕೊಡ್ತೀನಿ.